ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಚಿತ್ರರಂಗದಿಂದ ನಟ ದರ್ಶನ್ ಅಮಾನತಿಗೆ ಆಗ್ರಹಿಸಿ ಪ್ರತಿಭಟನೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಪ್ರತಿಭಟನೆ. ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಫಿಲ್ಮ್ ಚೇಂಬರ್ ಮುಂದೆ ಪ್ರೊಟೆಸ್ಟ್.
ಹತ್ತತ್ರ ಬನ್ನಿ ಸ್ವಲ್ಪ ಹಂಗೆ. ಹಾಕಿ ಘೋಷಣೆ ಹಾಕಿ, ಘೋಷಣೆ ಹಾಕಿ, ಘೋಷಣೆ ಹಾಕಿ, ಕೈತಿಲ್ಲ.
ದರ್ಶನ್ ಅವರನ್ನು
ಬಹಿಷ್ಕಾರಗೊಳಿಸಿ, ಬಹಿಷ್ಕಾರಗೊಳಿಸಿ.
ದರ್ಶನ್ ಅವರನ್ನು
ಬಹಿಷ್ಕಾರಗೊಳಿಸಿ, ಬಹಿಷ್ಕಾರಗೊಳಿಸಿ.
ದರ್ಶನ್ ಅವರನ್ನು
ಬಹಿಷ್ಕಾರಗೊಳಿಸಿ, ಬಹಿಷ್ಕಾರಗೊಳಿಸಿ.
ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್ ಹೇಳಿಕೆ. ಕೊಲೆ ಆರೋಪ ಎದುರಿಸ್ತಾ ಇರುವ ದರ್ಶನ್ ಅವರನ್ನ ವಾಣಿಜ್ಯ ಮಂಡಳಿ ಕೂಡಲೇ ಅಮಾನತು ಮಾಡಬೇಕು. ಪದೇ ಪದೇ ಇದೇ ರೀತಿಯ ಅವರ ವರ್ತನೆ ಮರುಕಳಿಸ್ತಾ ಇದೆ. ಸಾಕಷ್ಟು ಬಾರಿ ದೂರು ನೀಡಿದ್ದೇವೆ, ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಈ ಬಾರಿ ಕ್ರಮ ತೆಗೆದುಕೊಳ್ಬೇಕು. ದರ್ಶನ್ ನಟನೆಯ ಯಾವುದೇ ಸಿನಿಮಾ ಬಿಡುಗಡೆಗೆ ಅವಕಾಶ ಮಾಡಿಕೊಡಬಾರ್ದು. ನಟನೆಯಿಂದಲೂ ಕೂಡ ಬ್ಯಾನ್ ಮಾಡಬೇಕು. ದರ್ಶನ್ ಮೇಲೆ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಬೇಕು. ಫಿಲ್ಮ್ ಚೇಂಬರ್ಗೆ ಆಗ್ರಹಿಸಿದ್ದಾರೆ ಶಿವಕುಮಾರ್.
ಸರ್, ಅದೇ ಆ, ಇವತ್ತು ನೀವು ದೂರು ನೀಡಿದ್ದೀರಾ, ಏನಂತ ದೂರು ನೀಡಿದ್ದೀರಾ, ಯಾತಕ್ಕೋಸ್ಕರ ಸರ್?
ದೂರು ಕೊಟ್ಟಿದ್ದೀರಾ?
ದರ್ಶನ್ ಅವರನ್ನು ಕೂಡಲೇ, ಕೊಲೆ ಆರೋಪ ಹೊತ್ತಿರುವ ದರ್ಶನ್ ಅವರನ್ನು ಕೂಡಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡಬೇಕು. ಪದೇ ಪದೇ ಇದೇ ರೀತಿ ಅವರ ವರ್ತನೆ. ನಾವು ಈಗಾಗಲೇ ಸಾಕಷ್ಟು ಬಾರಿ ದೂರು ಕೊಟ್ಟಿದ್ದೇವೆ, ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಆದರೆ ಈ ಈ ಬಾರಿ ಕ್ರಮ ಜರುಗಿಸಬೇಕು ಮತ್ತು ಯಾವುದೇ ಚಲನಚಿತ್ರಗಳನ್ನ, ಅವರ ಚಲನಚಿತ್ರಗಳನ್ನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆ ಉದ್ದೇಶ ಇಟ್ಕೊಂಡು ಇವತ್ತು ದೂರು ಕೊಟ್ಟಿದ್ದೇವೆ. ಕೊಲೆ ಆರೋಪ ಹೊತ್ತಿದ್ದಾರೆ ದರ್ಶನ್. ಇವತ್ತು ಬಡ ಕುಟುಂಬ ರೇಣುಕಾಸ್ವಾಮಿ ಅವ್ರನ್ನ ಕೊಲೆ ಮಾಡಿರುವ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ ತುಂಬು ಗರ್ಭಿಣಿ, ಮೂರು ತಿಂಗಳು ಗರ್ಭಿಣಿ ಇದ್ದಾರೆ, ಜೀವ ಹೊಟ್ಟೆಯಲ್ಲಿ ಒಂದು ಜೀವ ಇಟ್ಕೊಂಡಿದ್ದಾರೆ. ಇವತ್ತು ಗಂಡ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಅವ್ರಿಗೆ ಪರಿಹಾರ ಆಗುವಂಥ ಕೆಲಸನೂ ಆಗಬೇಕು. ದರ್ಶನ್ ಅವ್ರ ಮೇಲೆ ಕಟ್ಟುನಿಟ್ಟಾಗಿ ಕ್ರಮ ಜರುಗಿಸ್ಬೇಕು. ಸಾಕಷ್ಟು ಜನ ಇದ್ದಾರೆ ಚಲನಚಿತ್ರದಲ್ಲಿ ಹೀರೋ ಆಗ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ, ಕಲಾವಿದರುಗಳು ಇದ್ದಾರೆ, ಅವ್ರನ್ನ ಬೆಳೆಸುವಂತ ಕೆಲಸ ಆಗ್ಬೇಕು. ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿಲ್ದಂಗೆ ಆಗಿದೆ. ಗಟ್ಟಿಯಾಗಿ ನಿರ್ಧಾರ ತಗೊಂಡಿದ್ರೆ ಇವತ್ತು ಬಡ ಕುಟುಂಬ ಒಬ್ರು ಉಳ್ದಿರೋರು. ಶಿಸ್ತಲ್ಲಿದೆ, ಕಲಾವಿದರ ಸಂಘ ಎಲ್ಲಿದೆ, ನಿರ್ಮಾಪಕರ ಸಂಘ ಎಲ್ಲಿದೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಎಲ್ಲಿದ್ದಾರೆ? ಇಲ್ಲಿವರೆಗೂ ಒಂದು ಪ್ರಶ್ನೆ ಆಗ್ಲಿಲ್ಲ, ಇವು ಇಲ್ಲಿವರೆಗೂ ಒಂದು ರೀತಿಯ ಕ್ರಮ ಜರುಗಿಸುವಂತ ಕೆಲಸ ಆಗ್ಲಿಲ್ಲ. ಇವತ್ತು ತಾವು ಕೆಳ ಹಂತದ ಕಲಾವಿದರನ್ನ ಹೇಗೆ ಶಿಸ್ತಲ್ಲಿ ತರ್ತೀರಿ? ಹಾಗಾದ್ರೆ ವಾಣಿಜ್ಯ ಮಂಡಳಿನ ಮುಚ್ಚುವಂತ ಕೆಲಸ ಆಗ್ಬೇಕು. ಇವತ್ತು ಇಡೀ ಕರ್ನಾಟಕದ ಜನತೆಯ ಗೌರವನ ಹಾಳು ಮಾಡಿರುವಂತ ಕೆಲಸ ಆಗಿದೆ. ಇಡೀ ಕನ್ನಡಿಗರ ಗೌರವ ಇಡೀ ಭಾರತ ದೇಶದಲ್ಲೇ ಇವತ್ತು ತಲೆ ತಗ್ಸಿರುವಂತ ಕೆಲಸ ದರ್ಶನ್ ಅವ್ರು ಮಾಡಿದ್ದಾರೆ.
ಸರ್, ಈಗ ಅವರ ಸಿನಿಮಾಗಳು ಮಾತ್ರ ರಿಲೀಸ್ ಮಾತ್ರ ತಡೆ ತರಬೇಕಾ ಅಥವಾ ಅಲ್ಲ ಅವರ ನಟನೆಗೂ ತಡೆ ತರಬೇಕಾ ಅಂತನಾ?
ಅದರಿಂದ ಅಧ್ಯಕ್ಷರೇ ಬಂದ್ರು, ಅವರು ಅವರ ನಟನೆಗೆ ತಡೆ ತರಬೇಕು, ಅವರ ಚಲನಚಿತ್ರಗಳನ್ನ ಬಹಿಷ್ಕಾರ ಮಾಡಬೇಕು, ಅವ್ರನ್ನ ಚಲನಚಿತ್ರದಿಂದ ಬಹಿಷ್ಕಾರ ಮಾಡುವಂತ ಕೆಲಸ ಆಗ್ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.